ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಹಾರ್ಕಡ್ ಮತ್ತೆ ಏನಂತ?
ನಾವು ಕೂಡ ಆರಾಮಾಗಿದ್ದೀವಿ. ನಮ್ಮದು ನಾಮಕರಣ ಅಂದರೆ ನನ್ನ ಮಗಂದು ನಾಮಕರಣ.
ತುಂಬಾ ಚೆನ್ನಾಗಾಗುತ್ತೆ, ಗ್ರ್ಯಾಂಡ್ ಅನಿಸುತ್ತೆ. ಜನಗಳು ಬಂದರೆ ಸರಾಯಿ ಅನಿಸುತ್ತೆ ಅಲ್ವಾ? ಸೊ ಜನಗಳು ಕೂಡ ಹಳ್ಳಿಯಲ್ಲಿ ತುಂಬ ಜನ ಬರ್ತಾರೆ. ಇವಾಗ ಸಾರಿಯನ್ನು ಉಡಿಸ್ತಾ ಇದ್ದಾರೆ ನನಗೆ, ಅಂದರೆ ಅಮ್ಮನ ಮನೆಯವರು ತಂದಿರ್ತಾರಲ್ವ, ಸೊ ಅದು ಸಾರಿಯನ್ನು ಉಡಿಸ್ತಾ ಇದ್ದಾರೆ. ಇವಾಗ ಮೊದಲೇ ಒಂದು ಸಾರಿನ ಹಾಕ್ಕೊಂಡಿದ್ದೆ ಅಲ್ವಾ, ಸೊ ಅದೇ ಸಾರಿ ಮೇಲೆ ಇದು ಸಾರಿ ಕೂಡ ಹಾಕ್ಕೊಂಡಿದ್ದೀನಿ. ಕಳೆದು ಹಾಕೋಬೇಕಿತ್ತು ಅಂತಂದರೆ ಲೈಟ್ ಇರಲ್ಲ ಹಳ್ಳಿಯಲ್ಲಿ, ಟೈಮಿಂಗ್ ಇರುತ್ತೆ, ಲೈಟು ಅಷ್ಟೊಂದಿರಲ್ಲ. ಹಾಗಾಗಿ ಬೇಗ ಮಾಡಿ ಮುಗಿಸಿದ್ರೆ ಆಯಿತು ಅಂತ ಅದೇ ಸಾರಿ ಮೇಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೊಂಡಿದ್ದಿಲ್ಲ, ಸೊ ಅದಕ್ಕೋಸ್ಕರ ಹಾಕ್ಕೊಂಡಿಲ್ಲ. ಇವಾಗ ಉಡಿ ಅಕ್ಕಿಯನ್ನು ಹಾಕ್ತಾರೆ. ನಮ್ಮ ಸೈಡಲ್ಲಿ 5 ಸೇರು ಉಡಿ ಅಕ್ಕಿ ಹಾಕ್ತಾರೆ, ಕೆಲವೊಬ್ರ ಕಡೆ ಕಮ್ಮಿನೂ ಕೂಡ ಹಾಕ್ತಾರೆ. ನಮ್ಮದು ಆಂಧ್ರ ನಿಯರ್ ಆಗುತ್ತೆ ಅಲ್ವಾ, ಸೊ ತೆಲಂಗಾಣ ನಿಯರ್ ಆಗುತ್ತೆ, ಹಾಗಾಗಿ ನಮ್ಮ ಕಡೆ ಜಾಸ್ತಿನೇ ಹಾಕ್ತಾರೆ. 5 ಸೇರಷ್ಟು ಉಡಿ ಅಕ್ಕಿಯನ್ನು ಹಾಕ್ತಾರೆ. ಇವಾಗ ಉಡಿ ತುಂಬ್ತಾ ಇದ್ದಾರೆ, 5 ಜನ ಉಡಿ ಅಕ್ಕಿಯನ್ನು ಹಾಕ್ತಾರೆ. ಇವಾಗ
ಹಂಗೆಲ್ಲ ಬರಲ್ಲ ಬಿಡು.
ವಿಡಿಯೋನ ಬೇಗ ಹಾಕ್ತೀನಿ ಅಂತ ಅಂದಿದ್ದೆ, ಆದರೆ ಸಣ್ಣ ಮಕ್ಕಳಿದ್ದಾರೆ ಅಲ್ವಾ, ಸೊ ಇಬ್ಬರು ನಾನೇ ನೋಡ್ಕೋಬೇಕು.
ನಿದ್ದೆ ಬಿ ಹಂಗೆ ಮಾಡ್ತಾನ, ಒಂದು ತೆರ್ ಕೂಡ ಮುಟ್ಸ್ಕೊಡೆ.
ಹಾಗಾಗಿ ವಿಡಿಯೋ ಮಾಡ್ಲಿಕ್ಕೂ ಆಗ್ತಿಲ್ಲ, ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಆಗಿಲ್ಲ. ಸೊ ಅದಕ್ಕೋಸ್ಕರ ಸಾರಿ ಹಾಕಿ ಹೇಳಿದ ಟೈಮ್ಗೆ ಹಾಕಲಿಕ್ಕೆ ಆಗಲಿಲ್ಲ, ಸೊ ಲೇಟಾಗಿದೆ.
ತಗೋರ ಬಸಮ್ಮ.
ನನ್ನ ಮಗಳು ಕೂಡ ಅಷ್ಟೇ ಸಣ್ಣಂದಿರುವ ತುಂಬಾ ಆ್ಯಕ್ಟಿವ್ ಇದ್ದಳು. ಇವನು ಕೂಡ ತುಂಬ ಅಂದರೆ ಆಕಿನ ಕೂಡ ತುಂಬಾ ಹೈಪರ್ ಆ್ಯಕ್ಟಿವ್ ಇದ್ದಾನೆ. ಸೊ ಏನು ಕೆಲಸ ಮಾಡ್ಲಿಕ್ಕೂ ಆಗ್ತಿಲ್ಲ, ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೂ ಆಗ್ತಿಲ್ಲ. ಸೊ ಅದಕ್ಕೆ ವೀಡಿಯೋನ ಹಾಕಿಲ್ಲ ಎಷ್ಟು ದಿವಸ ನಾನು. ಇವಾಗ ಸ್ವಲ್ಪ ದೊಡ್ಡವಾಗಿದ್ದಾನೆ ಅಲ್ವಾ, ಸೊ ಟೈಮ್ ಸಿಕ್ಕವಾಗ ಹಾಕಿದ್ರೆ ಆಯಿತು ಅಂತ ಇವಾಗ ವೀಡಿಯೋನೆಲ್ಲನೂ ಕೂಡ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. 5 ಜನ ಮುತ್ತೈದೆಯರು ಇವಾಗ ಉಡಿಯಕ್ಕಿಯನ್ನು ಹಾಕ್ತಾಯಿದ್ದಾರೆ. ಭಾಳಷ್ಟು ಜನ ಸಿಸ್ಟರ್ಸ್ ಎಲ್ಲನೂ ಕೇಳ್ತಾಯಿದ್ರಿ ನಿಮ್ಮ ಮಗನನ್ನು ತೋರಿಸಿ ತೋರಿಸಿ ಅಂತ. ಸೊ ನೋಡಿ ಹೀಗಿದ್ದಾನೆ ನನ್ನ ಮಗ, ನನ್ನ ಮಗನನ್ನು ನೋಡಿ ಆಶೀರ್ವಾದ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ.
1.75 ತಿಂಗಳು 1.5 ತಿಂಗಳು
ತೊಟ್ಲಲ್ಲಿ ಮಗುವನ್ನು ಆಟ ಆಡಿಸಿ ಆನಂತರ ಹೆಸರನ್ನು ಇಡ್ತಾರೆ. ಸೊ ಮೊದಲು ದೇವ್ರ ಹೆಸರೆಲ್ಲನೂ ಇಡ್ತಾರೆ, ಆನಂತರ ನಾವು ಇಡಬೇಕಾದಂಥ ಹೆಸರುಗಳನ್ನು ಇಡ್ತಾರೆ. ನನ್ನ ಮಗನ ಹೆಸರು ಏನು ಇಟ್ಟಿವಿ ಅಂತಂದರೆ ಅಥರ್ವ ಅಂತ ಇಟ್ಟಿದ್ದೀವಿ. ಗಣೇಶನ ಹೆಸರಂತ ಅಥರ್ವ ಅಂತ ಇಟ್ಟಿದ್ದೀವಿ ನಾವೇ.
ಬರ್ರಿ ಅಣ್ಣ ಒಬ್ರು.
ಇವಾಗ ಐದನೇ ಅವರು ಇವರು ಹಾಕೋರು. ಒಟ್ಟಲ್ಲಿ 5 ಜನ ಹಾಕ್ತಾರೆ ಉಡಿ ಅಕ್ಕಿಯನ್ನು ನಮ್ಮ ಕಡೆ. ಸೊ ಇಬ್ಬರು ಕೂಡ ಹಾಕ್ತಾರೆ, ಆದರೆ ನಮ್ಮ ಕಡೆ 5 ಜನ ಹಾಕ್ತಾರೆ. ಸೊ ಜಾಸ್ತಿ ಇರುತ್ತೆ ಅಲ್ವ, ಸೊ 5 ಜನ ಹಾಕ್ತಾರೆ. ಇವರು ಲಾಸ್ಟ. ಸೊ ಎಲ್ಲನೂ ಕೂಡ ಇವಾಗ ಹಾಕಿ ಕಟ್ತಾರೆ. ಇವಾಗ ನಿಮ್ಮ ಕಡೆ ಎಲ್ಲ ಈ ರೀತಿಯಾಗಿ ಮಾಡ್ತೀರಿ ಅಥವಾ ಚೇಂಜಸ್ ಎಲ್ಲ ಇರುತ್ತೆ ಅಲ್ವ? ಸೊ ಕೆಲವೊಂದು ಕಡೆ ಕೆಲವೊಂದು ರೀತಿಯಲ್ಲಿ ಮಾಡ್ತಾರೆ. ನಮ್ಮ ಸೈಡಲ್ಲಿ ಹಳ್ಳಿಯಲ್ಲಂತೆ ಈ ರೀತಿಯಾಗಿ ಮಾಡ್ತಾರೆ, ಸಿಟಿಯಲ್ಲಿ ಕೂಡ ಇದೇ ರೀತಿಯಲ್ಲಿ ಮಾಡ್ತಾರೆ ನಮ್ಮ ಸೈಡಲ್ಲಿ.
ಮ್ಯಾಲಿಂದ ಹಾಗೆ ನಡೀತಾವ.
ಕೆಲವೊಂದು ಕಡೆ ಭಾಳಷ್ಟು ನಾನು ಎಡಿಟ್ ಮಾಡಿಲ್ಲ, ಯಾವ ರೀತಿ ಇರುತ್ತೆ ಹಳ್ಳಿಯಲ್ಲಿ ಯಾವ ರೀತಿ ಮಾತಾಡ್ತಾರೆ ಎಲ್ಲನೂ ಅದೇ ರೀತಿಯಲ್ಲಿ ಹಾಕಿದ್ದೀನಿ. ಸೊ ನ್ಯಾಚುರಲ್ ಆಗಿ ಇರಲಿ ಮತ್ತು ಎಡಿಟ್ ಮಾಡಿ ಹಾಕೋಕ್ಕಾಗಲ್ಲ ಅಂತ ಅದೇ ರೀತಿಯಲ್ಲಿ ಹಾಕಿದ್ದೀನಿ. ನೀವು ಕೂಡ ಇಷ್ಟ ಆದರೆ ಒಂದು ನೋಡಿ, ನನ್ನ ಮಗನನ್ನು ನೋಡಿ ಆಶೀರ್ವಾದ ಮಾಡಿ, ಹಾಗೆ ನಿಮ್ಮೆಲ್ಲರ ಪ್ರೀತಿ ಸದಾ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ದಿಕ್ಕೆ ಪುಟ್ಟ ಈ ಕಡೆ ಬೇಡ, ಅವು ಇರಲ್ಲ ಬಿಟ್ಟ ಹಂಗೆ ಜರ ಗಂಟೆ ಹಾಕಿ.
ಮುಂಜಾನೆ ಸ್ವಾಮಿಗಳನ್ನು ಕೂಡ ಬಂದು ಒಂದ್ಸರಿ ಹಾಕಿದ್ದಾರೆ. ಇವಾಗ ನೆಕ್ಸ್ಟ್ ಟೈಮ್ ಈಗಲೂ ಕೂಡ ಹಾಕ್ತಾರೆ. ಆ ವಿಡಿಯೋನ ಎಲ್ಲೋ ಏನೋ ಮಿಸ್ ಆಗಿದೆ, ಸೊ ಆ ವಿಡಿಯೋ ಇಲ್ಲ ಇವಾಗ. ಸೊ ಎಷ್ಟಿದೆ ಅಷ್ಟನ್ನು ಹಾಕಿದ್ದೀನಿ. ಇವಾಗ ಮುತ್ತೈದೆಯರಿಗೆ ಬಾಗಿಣನ ಕೊಟ್ಟು ಹೆಸರನ್ನು ಹೇಳ್ತಾರೆ. ಇವಾಗ ಗಂಡನ ಹೆಸರನ್ನು ಹೇಳಬೇಕು, ಒಡಪು ಮೂಲಕನೂ ಕೂಡ ಹೇಳ್ತಾರೆ. ಇಲ್ಲ ಬರಲಿಲ್ಲ ಅಂತಂದರೆ ಗಂಡನ ಹೆಸರನ್ನು ಹೇಳಬೇಕು. ಈಗ ಸ್ವಾಮಿಗಳು ಕೂಡ ಮುಂಜಾನೆ ಹಾಕಿರ್ತಾರೆ ಅಲ್ವಾ, ಸೊ ತೊಟ್ಲಲ್ಲಿ. ಸೊ ಇವಾಗ ಪಾಪುನ ಆಟ ಆಡಿಸ್ತಾರೆ ಅವರಿಬ್ಬರು. ಸೊ ಆ ವಿಡಿಯೋ ಕ್ಲಿಪ್ ಎಲ್ಲೋ ಮಿಸ್ ಆಗಿದೆ, ಸೊ ಹಾಗಾಗಿ ಹಾಕಲಿಕ್ಕೆ ಆಗಿಲ್ಲ. ಸೊ ಯಾವ ವಿಡಿಯೋ ಅಷ್ಟೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಹಾಡನ್ನು ಹಾಡಿದ್ದಾರೆ, ಸೊ ಭಾಳಷ್ಟು ಜನ ಇಷ್ಟಪಡ್ತೀರ. ಸೊ ಎಡಿಟ್ ಏನೂ ಮಾಡಿಲ್ಲ, ಹಾಕಿದ್ದೀನಿ.
ತೊಡಸಿದ ಅಂಗಗಳಿಗೆ ಇಳಸಿದ ಆಡ ಮಕ್ಕಳ ಗೂಡ ದೊಡ ಮಾಡಿ ಕಳವಿದ ಜೋ ಜೋ. ಆಡ ಮಕ್ಕಳ ಗೂಡ ದೊಡ ಮಾಡಿ ಕಳವಿದ ಜೋ ಜೋ.
ಆಡ ಮಕ್ಕಳ ಗೂಡ ದೊಡ ಮಾಡಿ ಕಳವಿದ ಜೋ ಜೋ. ಆಡ ಮಕ್ಕಳ ಗೂಡ ದೊಡ ಮಾಡಿ ಕಳವಿದ ಜೋ.
ಚನ್ನ ಬಸವೇಶ ಜೋ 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 ಜೋ. ನಮ್ಮ ಗುರುಗಳ ಹೆಸರು ಚನ್ನ ಬಸವೇಶ ಜೋ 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 ಜೋ.
ಚಂದ್ರ ಪ್ರಕಾಶನ ಚಂದರ ಚಿತ್ರ ಚಂದಾಗಿ ಶಾಲವು ಮೇಲೆ ಹಚ್ಚಿದ್ದ.
ಜುಯಲ ಕಟ್ಟಿ ಮಲಗಿ ಪರಂಗನ ತೂಗಿರೆ, ಎಣದ ಮನೆಯ ಮೇಲ ಬಲದ ಜುಯಲ ಕಟ್ಟಿ ಮಲಗಿ ಪರಂಗನ ತೂಗಿರೆ, ಗಲಬಿಲಿ ದೇವ ಗಿರಿಬಿಲಿ ಅಳುಗೇರ ನೀವು ತೂಗಿರೆ.
ಗಲಬಿಲಿ ದೇವ ಗಿರಿಬಿಲಿ
ಯಾಕ ಕುರಿ ಬೀಳತ್ತದ?
ಜೋ ಜೋ ಎಂದು ಜ್ಯೋತಿ ಪ್ರಕಾಶ ಜೋಗಿ ಜಂಗಮನಂತೆ ಹಾಕಿದಿ ವೇಷ, ಈ ಲೋಕ ಬಂದಿರಿ ಭಕ್ತ ಮಹೇಶ. ನಮ್ಮ ಗುರುಗಳ ಹೆಸರು ಚನ್ನ ಬಸವೇಶ ಜೋ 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 ಜೋ. ನಮ್ಮ ಗುರುಗಳ ಹೆಸರು ಚನ್ನ ಬಸವೇಶ ಜೋ ಜೋ.
ಚನ್ನ ಬಸವೇಶ ಜೋ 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 ಜೋ. ನಮ್ಮ ಗುರುಗಳ ಹೆಸರು ಚನ್ನ ಬಸವೇಶ ಜೋ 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 ಜೋ.
ಚಂದ್ರ ಪ್ರಕಾಶನ ಚಂದರ ಚಿತ್ರ ಚಂದಾಗಿ ಶಾಲವು ಮೇಲೆ ಹಚ್ಚಿದ್ದ.
ನನ್ನ ಮಗ ಹುಟ್ಟಿದ್ದ ಒಂದು ತಾಸಿಗೆ ತೆಗೆದಂಥ ವಿಡಿಯೋ ಇದು ನೋಡಿ. ಈ ರೀತಿಯಾಗಿ ಇದ್ದ, ತುಂಬಾ ಕ್ಯೂಟಾಗಿ ಇದ್ದ. ನೀವು ಕೂಡ ನೋಡಿ, ಈ ರೀತಿಯಾಗಿದ್ದ. ಹಾಗೆ ಭಾಳಷ್ಟು ವಿಡಿಯೋ ಮಿಸ್ ಆಗಿವೆ. ಸೊ ಇದ್ದಿದ್ದಷ್ಟು ಹಾಕಿದ್ದೀನಿ. ಇದು ಲಾಸ್ಟಲ್ಲಿ ಮಾಡ್ತಾರೆ ಈ ರೀತಿಯಾಗಿ.
ಗಂಡರ ಹಡಿಯೇ ಒಂದು ಹೆಣ್ಣರ ಹಡಿಯೇ, ಒಂದರ ಮೇಲ ಓ ಮುಡಿಯೇ, ಒಂದರ ಮೇಲ ಓ ಮುಡಿಯೇ, ಒಂದರ ಮೇಲ ಓ ಮುಡಿಯೇ ಗೀತಮ್ಮ ನಾರಿ ನೀ ಹೊತ್ತ ಫಲಗೋಳೆ. ಹಾಲ್ ಕೊಡ ತುಪ್ಪ ಕೊಡ ಗಂಡ ಮಟ್ಟಿ
ನಮ್ಮ ತಮ್ಮ ಕಡೆ ಹಾಡುಗಳ.
ಒಂದರ ಮೇಲ ಓ ಮುಡಿಯೇ, ಒಂದರ ಮೇಲ ಓ ಮುಡಿಯೇ ಗೀತಮ್ಮ ನಾರಿ ನೀ ಹೊತ್ತ ಫಲಗೋಳೆ. ಹಾಲ್ ಕೊಡ ತುಪ್ಪ ಕೊಡ ಗಂಡ
ನನ್ನ ಮಗನ ನಾಮಕರಣದ ವಿಡಿಯೋ ನೀವೆಲ್ಲರೂ ನೋಡಿ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು ನೋಡಿ ಫ್ರೆಂಡ್ಸ್. ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.